ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರೇ, ನಾನು ಈ ದಿನ ನನ್ನ ಧ್ಯಾನ ಶ್ಲೋಕವನ್ನು ಬದಲಾಯಿಸಿದ್ದನ್ನು ತಾವು ಗ್ರಹಿಸಿದರೆ ನಾನು ಇವತ್ತಿನಿಂದ ಯಾವುದನ್ನು ಪ್ರಾರಂಭ ಮಾಡಬಹುದು ಅಂತ ನೀವು ಊಹಿಸಿದಿರ ಅಂತ ಕಾಣುತ್ತೆ. ಇವತ್ತಿನಿಂದ ನಾನು ಭಗವದ್ಗೀತೆಯನ್ನು ಕುರಿತಾಗಿ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಗವದ್ಗೀತೆಯ ಒಂದು ವೈಶಾಲ್ಯತೆ ಮತ್ತು ಅದಕ್ಕೆ ಪ್ರಪಂಚದ ನಾನಾ ಮೂಲೆಗಳಿಂದ ಬಂದಿರತಕ್ಕಂಥ ವ್ಯಾಖ್ಯಾನಗಳು ಮತ್ತು ಅದರ ಬಗ್ಗೆ ನಡೆದಿರುವಂಥ ಅನೇಕ ವಾದವಿವಾದಗಳು, ಸಂವಾದಗಳು ಇವೆಲ್ಲವನ್ನೂ ಕೂಡ ನಾವು ಹಲವಾರು ವರ್ಷಗಳಿಂದ ಕಾಣ್ತಾ ಬರ್ತಾ ಇದ್ದೀವಿ. ಈ ಶ್ರೀಮದ್ ಭಗವದ್ಗೀತೆ ಅನ್ನುವಂಥದ್ದು ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಶ್ರೇಷ್ಠವಾದ ಮತ್ತು ಪವಿತ್ರವಾದಂಥ ಗ್ರಂಥ. ಇದನ್ನು ವೇದವ್ಯಾಸರು ಮಹಾಭಾರತದ ಮಧ್ಯದಲ್ಲಿ ಇದನ್ನು ಪೋಣಿಸಿದ್ದಾರೆ. ಭೀಷ್ಮ ಪರ್ವದಲ್ಲಿ ಇದನ್ನು ಪೋಣಿಸಿದ್ದಾರೆ. ಮಹಾಭಾರತ ಅಂತಕ್ಕಂಥ ಬೃಹತ್ ಗ್ರಂಥದಲ್ಲಿ ಭೀಷ್ಮ ಪರ್ವ ಅನ್ನುವಂಥ ಪರ್ವದಲ್ಲಿ ಇದನ್ನು ತಂದಿದ್ದಾರೆ, ಈ ಭಗವದ್ಗೀತೆಯನ್ನು. ಇದು ಶ್ರೀಕೃಷ್ಣ ಪರಮಾತ್ಮ ತಾನೇ ಸ್ವತಃ ಅರ್ಜುನನಿಗೆ ಹೇಳಿದಂಥ, ಉಪದೇಶ ಮಾಡಿದಂಥ ಒಂದು ಕೃತಿ ಇದು. ಇದನ್ನು ವೇದಗಳಿಗೆ ಮತ್ತು ಉಪನಿಷತ್ತುಗಳಿಗೆ ಸಮಾನವಾದದ್ದು ಅಂತ ಕರೆದಿದ್ದಾರೆ. ಅಂಥ ಒಂದು ಈ ಕೃತಿಯನ್ನು ಕುರಿತಾಗಿ ನನ್ನ ಮಟ್ಟಿಗೆ, ನನ್ನ ವ್ಯಾಪ್ತಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ತಮ್ಮ ಮುಂದೆ ವ್ಯಕ್ತಪಡಿಸೋದಕ್ಕೆ ಇಚ್ಛಿಸಿದ್ದೇನೆ. ಇವತ್ತು ಇದರ ಬಗ್ಗೆ ನಾನು ಹೇಳ್ತಾ ಇರುವಂಥ ಈ ಪೀಠಿಕೆ ಭಗವದ್ಗೀತೆಯ ಒಂದು ವೈಶಾಲ್ಯತೆಯನ್ನು ಅಥವಾ ಅದು ಎಷ್ಟು ಸಾರ್ವತ್ರಿಕವಾಗಿದೆ ಅನ್ನುವಂಥದ್ದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಈ ಪೀಠಿಕೆಯಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇದು ಏಳುನೂರು ಶ್ಲೋಕಗಳನ್ನು ಉಳ್ಳಂಥ ಹದಿನೆಂಟು ಅಧ್ಯಾಯಗಳಲ್ಲಿ ಏಳುನೂರು ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕೃತಿ ಇದು. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ನೆಪಮಾತ್ರವನ್ನಾಗಿ ಮಾಡಿಕೊಂಡು ಸರ್ವಕಾಲಕ್ಕೂ ಸರ್ವ ಜನರಿಗೂ ಮತ್ತು ಸರ್ವ ಕಾಲಕ್ಕೂ ಸರ್ವ ಅವಧಿಗೂ ಕೂಡ ಇದು ಸಂಬಂಧಪಡ ಪಡುವಂಥ ಒಂದು ಉಪದೇಶ ಇದು. ಇದು ಅರ್ಜುನನ ನೆಪವಾಗಿ ಮಾತ್ರ ಮಾಡಿಕೊಂಡು ಎಲ್ಲರಿಗೂ ಬೋಧಿಸಿರ್ತಕ್ಕಂಥ ಒಂದು ತತ್ವೋಪದೇಶ ಇದು. ಮತ್ತು ಇದರ ಬಗ್ಗೆ ಸಾವಿರಾರು ವರ್ಷಗಳಿಂದ ಅನೇಕ ಜನ ಆಚಾರ್ಯರುಗಳು, ಅನೇಕ ಜನ ಮಹಾನುಭಾವರು ಇದರ ಬಗ್ಗೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಪ್ರಪ್ರಥಮವಾಗಿ ಶ್ರೀಮದ್ ಶಂಕರಾಚಾರ್ಯರು ಭಗವದ್ಗೀತೆಗೆ ವ್ಯಾಖ್ಯಾನವನ್ನು ಬರೆದರು. ಪ್ರಸ್ಥಾನತ್ರಯ ಅಂಥೇಳಿ ಅವರು ಭಾಷ್ಯವನ್ನು ಭಗವದ್ಗೀತೆಗೆ ಬರೆದರು. ಅನಂತರ ಬಂದಂಥ ರಾಮಾನುಜಾಚಾರ್ಯರು ಬರೆದರು. ಅನಂತರ ಬಂದಂಥ ಮಧ್ವಾಚಾರ್ಯರು ಬರೆದರು. ಇವೆಲ್ಲವೂ ಕೂಡ ಶ್ರೇಷ್ಠವಾದ ವ್ಯಾಖ್ಯಾನಗಳು ಅಂತೇಳಿ ಪ್ರಸಿದ್ಧಿಗೆ ಬಂದಿವೆ. ಈ ಆಚಾರ್ಯತ್ರಯರು ಬರೆದಂಥ ಈ ವ್ಯಾಖ್ಯಾನಗಳನ್ನು ಅನುಸರಿಸಿ ಮುಂದೆ ಬಂದಂಥ ಅನೇಕ ಜನ ಭಗವದ್ಗೀತೆಯನ್ನು ಕುರಿತು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಇದರಲ್ಲಿ ಮಾನವನಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಮಸ್ಯೆಗಳು ಮತ್ತು ಆ ಸಮಸ್ಯೆಗಳಿಗೆ ಪರಿಹಾರ ಇವೆಲ್ಲವೂ ಕೂಡ ಭಗವದ್ಗೀತೆಯಲ್ಲಿ ನಾವು ಕಾಣಬಹುದಾಗಿದೆ. ಮತ್ತು ಈ ಭಗವದ್ಗೀತೆ ಆರಂಭವಾಗಿರ್ತಕ್ಕಂಥದ್ದು ಮಹಾಭಾರತದಲ್ಲಿ ಕೌರವ ಮತ್ತು ಪಾಂಡವರ ನಡುವೆ ಯುದ್ಧ ಪ್ರಾರಂಭವಾಗೋದಕ್ಕೆ ಮುಂಚೆ. ಯುದ್ಧ ಅನಿವಾರ್ಯ ಆಯಿತು, ಯುದ್ಧ ಮಾಡಲೇಬೇಕಾದಂಥ ಪ್ರಸಂಗ ಬಂತು. ಆ ಯುದ್ಧ ಪ್ರಾರಂಭವಾಗೋದಕ್ಕೆ ಮುಂಚೆ ಇದನ್ನು ಬೋಧಿಸಲಾಗಿದೆ ಅಂತ ನಮಗೆ ಕಂಡುಬರುತ್ತೆ. ಆ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಅದಕ್ಕಾಗಿ ಆ ದಿನವನ್ನು ನಾವು ಇವತ್ತಿಗೂ ಸಹ ಗೀತಾ ಜಯಂತಿ ಅಂತ ಕರೆದಿದ್ದೀವಿ. ಮಾರ್ಗಶಿರ ಶುಕ್ಲ ಏಕಾದಶಿಯ ದಿನ ಇದನ್ನು ಬೋಧಿಸಿರುವಂಥದ್ದು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ನೆಪವಾಗಿ ಮಾಡಿಕೊಂಡು. ಇಂಥ ಒಂದು ಭಗವದ್ಗೀತೆ ಇದರ ಒಂದು ಪ್ರತಿಯೊಂದು ಅಧ್ಯಾಯದಲ್ಲೂ ಕೂಡ ಇದನ್ನು ಒಂದು ಉಪನಿಷತ್ತಿಗೆ ಸಮಾನವಾದದ್ದು ಅಂಥೇಳಿ ಕರೆದಿದ್ದಾರೆ. ಉಪನಿಷತ್ತುಗಳು ಯಾವುದು ಅಂತಂದರೆ ವೇದಗಳಲ್ಲಿ ಬರ್ತಕ್ಕಂಥ ಒಂದು ವಿಭಾಗ. ಆ ಉಪನಿಷತ್ತುಗಳಿಗೆ ಇದು ಸಮಾನವಾದದ್ದಾದ್ದರಿಂದ ಪ್ರತಿಯೊಂದು ಅಧ್ಯಾಯದ ಮುಕ್ತಾಯದಲ್ಲೂ ಕೂಡ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಅಂತ ಬರುತ್ತೆ. ಅಂದರೆ ಉಪನಿಷತ್ತುಗಳಿಗೆ ಸಮಾನವಾದಂಥ ಈ ಭಗವದ್ಗೀತೆ ಅನ್ನುವಂಥದ್ದು ನಾವು ನಮ್ಮ ಈ ಭರತಖಂಡದಲ್ಲಿ, ಭಾರತ ಭೂಮಿಯಲ್ಲಿ ವಾಸಿಸುವಂಥ ಪ್ರತಿಯೊಬ್ಬರೂ ಕೂಡ ಅವಶ್ಯಕವಾಗಿ ಅಧ್ಯಯನ ಮಾಡಬೇಕಾಗಿರುವಂಥದ್ದು. ಇದನ್ನು ನಮ್ಮ ದೇಶದ ಮೂಲ ಗ್ರಂಥ ಅಂತ ಕೂಡ ಇದೆ ಇದಕ್ಕೆ ಸ್ಥಾನಮಾನ ಕೊಟ್ಟಿದ್ದಾರೆ. ಆದರೆ ಅನೇಕ ಜನ ಇದನ್ನು ಅಧ್ಯಯನ ಮಾಡುವಂಥ ಒಂದು ಸಾಹಸಕ್ಕೆ ಕೈಯೇ ಹಾಕಿಲ್ಲ. ಇದು ಸಂಸ್ಕೃತದಲ್ಲಿದೆ, ಇದು ಅರ್ಥ ಆಗಲ್ಲ ಅನ್ನುವಂಥ ರೀತಿಯಲ್ಲಿ ಇದನ್ನು ಸ್ವಲ್ಪ ದೂರ ಇಟ್ಟಿದ್ದಾರೆ. ಆದ್ದರಿಂದ ಆದಷ್ಟು ಇದನ್ನು ನಾವುಗಳೆಲ್ಲ ಅಧ್ಯಯನ ಮಾಡಬೇಕು. ಇದರಲ್ಲಿ ತಿಳಿಸಿರ್ತಕ್ಕಂಥ ಪ್ರತಿಯೊಂದು ಕೂಡ ಒಂದೊಂದು ಉತ್ತಮವಾದಂಥ ಶ್ರೇಷ್ಠವಾದ ಮುತ್ತುಗಳು. ಆದ್ದರಿಂದ ಈ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಪೀಠಿಕೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.